ಯೇಸು ಕ್ರಿಸ್ತ ಆದರ್ಶಗಳು ಪ್ರತಿಯೊಬ್ಬರಿಗೂ ಸ್ಫೂರ್ತಿ: ಕಾಂಗ್ರೆಸ್ ಮುಖಂಡ ಆಂಜಿನಪ್ಪ ಪುಟ್ಟು. ಶಿಡ್ಲಘಟ್ಟ. ಕ್ರಿಸ್ಮಸ್ ಅಂದ್ರೆ ಯೇಸು ಕ್ರಿಸ್ತನ ಜನನ. ಯೇಸು ಕ್ರಿಸ್ತ ಪ್ರತಿಯೊಂದು ಮನೆಯಲ್ಲೂ ಹುಟ್ಟಿ ಸಮಾಜವನ್ನು ಬೆಳಗುವ ಮೂಲಕ ದೇಶ ಕಟ್ಟುವಂತಹ ಕೆಲಸ ಮಾಡ್ತಾನೆ. ಯೇಸು ಕ್ರಿಸ್ತನ ಆದರ್ಶಗಳು ಪ್ರತಿಯೊಬ್ಬರು ಪಾಲಿಸುವ ಮೂಲಕ ದೇಶವನ್ನು ಕಟ್ಟುವ ಕೆಲಸಕ್ಕೆ ಮುಂದಾಗಬೇಕು ಅಂತ ಕಾಂಗ್ರೆಸ್ ಮುಖಂಡ ಆಂಜಿನಪ್ಪ ಪುಟ್ಟು ತಿಳಿಸಿದರು. ಶಿಡ್ಲಘಟ್ಟ ತಾಲೂಕಿನ ಜಂಗಮಕೋಟೆಯ ಹೆಚ್ ಕ್ರಾಸ್ ರಸ್ತೆಯಲ್ಲಿರುವ ಚಿಕ್ಕವೀರಮ್ಮ ಪುಟ್ಟರುದ್ರಪ್ಪ ಕಲ್ಯಾಣ ಮಂಟಪದಲ್ಲಿ ಶಿಡ್ಲಘಟ್ಟ ತಾಲೂಕು ಸಭಾಪಾಲಕರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಹಮ್ಮಿಕೊಂಡಿದ್ದ ಕ್ರಿಸ್ಮಸ್ ಆಚರಣೆಯಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಪ್ರತಿಯೊಬ್ಬರು ಸತ್ಯದ ದಾರಿಯಲ್ಲಿ ನಡೀಬೇಕು ಅಂತ ಹೇಳಿದ ಪ್ರತಿಯೊಬ್ಬರು ಸತ್ಯದ ದಾರಿಯಲ್ಲಿ ನಡೆಯಬೇಕು ಎಂದು ಹೇಳಿರುವ ಯೇಸು ಕ್ರಿಸ್ತನ ಆದರ್ಶಗಳು ನಮಗೆಲ್ಲ ಸ್ಫೂರ್ತಿ. ಯಾರು ಹಸುವಿನಲ್ಲಿ ಇರ್ತಾನೋ, ಯಾರು ಕಷ್ಟದಲ್ಲಿ ಇರ್ತಾನೋ ಅವನಿಗೆ ಹೆಗಲು ಕೊಟ್ಟು ಸಹಾಯಕ್ಕೆ ನಿಲ್ಲುವವನು ಅವನೇ ನಿಜವಾದ ದೇವರ ಮಗ, ರಕ್ಷಕನಾಗ್ತಾನೆ ಅಂತ ಯೇಸು ಕ್ರಿಸ್ತ ಸಂದೇಶ ಸಾರಿದ್ದಾರೆ. ಯೇಸು ಕ್ರಿಸ್ತ ಯಹೂದಿ ಕುಟುಂಬದಲ್ಲಿ ಜನಿಸಿ ಸಮಾಜದಲ್ಲಿ ನಡೆಯುತ್ತಿರುವ ಅಸಮಾನತೆಯನ್ನು ಹೋಗಲಾಡಿಸುವ ಉದ್ದೇಶದಿಂದ ತಮ್ಮ ಬೋಧನೆಗಳನ್ನು, ತಮ್ಮ ಸಂದೇಶಗಳನ್ನು ಸಾರೋದ್ರ ಮೂಲಕ ತಮ್ಮನ್ನು ತಾವು ತೊಡಗಿಸಿಕೊಂಡು ಯೇಸು ಕ್ರಿಸ್ತ ಮಹಾರಕ್ಷಕನಾಗಿದ್ದಾರೆ. ಗೌತಮ ಬುದ್ಧ ಹಿಂದೂ ಆಗಿ ಹುಟ್ಟಿ ಬೆಳೆಯುತ್ತಾ ಬೌದ್ಧ ಧರ್ಮದ ಸಿದ್ಧಾಂತಗಳನ್ನು ಜನರಲ್ಲಿ ಸಾರುವ ಮೂಲಕ ಅದೇ ಒಂದು ಧರ್ಮವಾಗ್ತದೆ. ಹಾಗೆಯೇ ಕಡೆಯ ದಿನಗಳಲ್ಲಿ ನಮ್ಮೆಲ್ಲರ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಬೌದ್ಧ ಧರ್ಮದ ತತ್ವ ಸಿದ್ಧಾಂತಗಳನ್ನು ಒಪ್ಪಿ ಬೌದ್ಧ ಧರ್ಮಕ್ಕೆ ಸೇರುತ್ತಾರೆ. ಯೇಸು ಕ್ರಿಸ್ತ ಹೇಳಿರೋದು ಸತ್ಯದ ದಾರಿಯಲ್ಲಿ ನಾವು ನೀವು ನಡೆದ್ರೆ ದೇವರು ಮೆಚ್ಚುವಂತಹ ಮಕ್ಕಳಾಗ್ತೇವೆ, ನಮಗೆ ಸ್ವರ್ಗ ಪ್ರಾಪ್ತಿಯಾಗ್ತದೆ. ಯೇಸು ಕ್ರಿಸ್ತನ ಆದರ್ಶಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಬೇಕು ಅಂದ್ರು. ಕ್ರಿಸ್ಮಸ್ ಆಚರಣೆಯಲ್ಲಿ ಪುಟಾಣಿ ಮಕ್ಕಳು, ಯುವಕ ಯುವತಿಯರು ಹೊಸ ಬಟ್ಟೆ ಧರಿಸಿ ಯೇಸು ಕ್ರಿಸ್ತನಿಗೆ ವಿಶೇಷ ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಲಾಯಿತು. ಸೌಹಾರ್ದ ಮಿಲನ ಮತ್ತು ಜಾನಪದ ಸಂಗೀತ, ನೃತ್ಯ, ಯೇಸುವಿನ ನಾಟಕ ಕಾರ್ಯಕ್ರಮ ನಡೆದವು. ಈ ಸಂದರ್ಭದಲ್ಲಿ ಶಿಡ್ಲಘಟ್ಟ ತಾಲೂಕು ಸಭಾಪಾಲಕರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ವಿ ಸತ್ಯನಾರಾಯಣಪ್ಪ, ದೈವ ಸಂದೇಶಕ ಸ್ಟೀಫನ್ ಜಮಖಂಡಿ, ಕಾಂಗ್ರೆಸ್ ಮುಖಂಡರಾದ ಶಶಿಕುಮಾರ್, ಸುಗುಟೂರು ನಾಗೇಶ್, ಅಪ್ಪಾಜಿಗೌಡ, ದೇವರಾಜ್, ನಾಗಮಂಗಲ ತಮ್ಮಣ್ಣ, ದೊಡ್ಡದಾಸರಹಳ್ಳಿ ದೇವರಾಜ್, ಬಳವನಹಳ್ಳಿ ಮೂರ್ತಿ ಸೇರಿದಂತೆ ಕಾಂಗ್ರೆಸ್ ಮುಖಂಡರು, ಪುಟ್ಟು ಅಭಿಮಾನಿಗಳು ಹಾಗೂ ಕ್ರೈಸ್ತ ಬಾಂಧವರು ಹಾಜರಿದ್ದರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ಆಶೀರ್ವದಿಸಲ್ಪಟ್ಟವರೇ, ಕೇಳಿ. ನಾವು ಕುರಿಗಳನ್ನು ಕಾಯುತ್ತಿದ್ದೆವು. ನಮಗೆ ದೇವದೂತನು ಪ್ರತ್ಯಕ್ಷನಾಗಿ, ಈ ಹೊತ್ತು ನಿಮಗೋಸ್ಕರ ದಾವೀದನ ಊರಲ್ಲಿ ಒಬ್ಬ ರಕ್ಷಕನು ಹುಟ್ಟಿದ್ದಾನೆ. ಆತನು ಕರ್ತನಾಗಿರುವ ಕ್ರಿಸ್ತನೇ. ಮತ್ತು ದೇವದೂತರ ದೊಡ್ಡ ಗುಂಪು ಕಾಣಿಸಿಕೊಂಡು, ಮೇಲಣ ಲೋಕದಲ್ಲಿ ದೇವರಿಗೆ ಮಹಿಮೆ, ಭೂಲೋಕದಲ್ಲಿ ಮನುಷ್ಯರೊಳಗೆ.
నను గణించెను. అహర్నిశల దీనహీనుడవు నాదు హాయనెడు. యెహోవా నా మొరలాలించెను, తన మహాదయను నను గణించెను. యెహోవా.
ಕ್ರಿಸ್ತನ ಆರಾಧನೆ ಮಾಡುವಂಥದ್ದು, ಹೊಸ ವರ್ಷನ ಸ್ವಾಗತ ಮಾಡುವಂಥದ್ದು. ಅದರ ಭಾಗವಾಗಿ ಶಿಡ್ಲಘಟ್ಟ ತಾಲೂಕಿನಾದ್ಯಂತ ಇರುವಂಥ ನಮ್ಮೆಲ್ಲ ಏನು ಉಪನ್ಯಾಸಕರು, ಪಾಸ್ಟರ್ ಪಾಸ್ಟರ್ಸ್, ಕನ್ನಡದಲ್ಲಿ ಹೇಳೋದು ಬೋಧಕರು, ಸಭಾ ಬೋಧಕರು, ಯೇಸು ದೇವರು ಏನ್ ಹೇಳಿದ್ದಾರೆ ಅದನ್ನ ಸಂದೇಶದ ಮೂಲಕ ಅವರ ಉಪದೇಶಗಳ ಉಪದೇಶಗಳನ್ನ ನಮ್ಮೆಲ್ಲರಿಗೂ ಸಹ ಮುಟ್ಟಿಸುವಂತ ಸಂದೇಶಕರು ನಗರದಿಂದ ನಿಮ್ಮೊಂದಿಗೆ ಆಚರಣೆ ಮಾಡೋದಕ್ಕೆ ಈ ಒಂದು ವೇದಿಕೆ ಅವಕಾಶ ಮಾಡಿಕೊಟ್ಟಿರ್ತಾರೆ. ತಮ್ಮೆಲ್ಲರ ಪರವಾಗಿ ತಮ್ಮ ಭಗವಂತನ ಕೃಪೆಯಿಂದ ಎಲ್ಲ ನಮ್ಮ ಪಾಸ್ಟರ್ಸ್ಗೆ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮದ ವೇದಿಕೆಯಲ್ಲಿ ಆಸೀನರಾಗಿರುವಂತಹ ನಮ್ಮ ಮಾಡುವಂತ ನಿಟ್ಟಿನಲ್ಲಿ ತಮ್ಮೆಲ್ಲರಿಗೂ ಸಹ ಸಂಭ್ರಮ ಸಡಗರ ಮನೆ ಮಾಡಲಿ, ಆ ಭಗವಂತ ನಮ್ಮೊಂದಿಗೆ ಸದಾ ಇರ್ತಾನೆ ಅಂತೇಳಿ ಅವನ ಸಂದೇಶದೊಂದಿಗೆ ನಮ್ಮೆಲ್ಲ ಕೆಲಸ ಕಾರ್ಯಗಳನ್ನು ಸಹ ಪ್ರಾರಂಭ ಮಾಡುವಂತ ಒಂದು ಸುದಿನ ನಮ್ಮ ಸೌಭಾಗ್ಯ ಅಂತಾನೆ ಭಾವಿಸ್ಬೋದು. ನಾವು ಹೆಚ್ಚಾಗಿ ಏನು ಬೈಬಲ್ ಓದಿಲ್ಲ, ಒಂದಷ್ಟು ಹೇಳಿದ್ದನ್ನು ಕೇಳಿರುವಂಥದ್ದು, ಅಲ್ಲಲ್ಲಿ ತಿಳ್ಕೊಂಡಿರುವಂಥದ್ದು, ನಮಗೆ ತಿಳಿದಿರುವಂಥದ್ದನ್ನು ನಾವು ಹೇಳೋದಕ್ಕೆ ಬಯಸ್ತೀವಿ. ತಪ್ಪಾದ್ರೆ ಕ್ಷಮಿಸಬೇಕು. ಇಸ್ರೇಲ್ ದೇಶದಲ್ಲಿ ನಮ್ಮ ಬೆತ್ತಲೇಮ್ ಸ್ಥಳದಲ್ಲಿ ಯೇಸು ಕ್ರಿಸ್ತನ ಜನನ ಆಗ್ತದೆ. ಆ ಜನನ ಏನಕ್ಕಾಗ್ತದೆ? ಪ್ರಪಂಚ ಅವನ ಕಡೆ ತಿರುಗಿ ನೋಡಂತ ವಾತಾವರಣ ಸೃಷ್ಟಿ ಆಗ್ತದೆ. ಇಡೀ ಪ್ರಪಂಚದಲ್ಲಿ ಯೇಸುವಿನ ಆರಾಧಕರ ಸಂಖ್ಯೆ ಮತ್ತೆ ಅವನ ಮಾತನ್ನು ಕೇಳೋದಕ್ಕೆ ಕೋಟ್ಯಾನು ಕೋಟಿ ಜನ ಅವನ ವಾಕ್ಯನ ಕೇಳೋದಕ್ಕೆ ನಾವ್ ಹೇಳಕ್ಕೆ ಆಗೋದಿಲ್ಲ. ತಾತ ಒಂದ್ ತಾತ, ಇನ್ನೊಬ್ಬ ತಾತ, ಇನ್ನೊಬ್ಬ ತಾತ ಅಂತ ಹೇಳ್ತಾ ಹೋದ್ರೆ ನಾವ್ ಹೇಳೋದಕ್ಕೆ ಆಗೋದಿಲ್ಲ. ಆದ್ರೆ ಅರವತ್ನಾಲ್ಕು ಜನರೇಷನ್ ಅಂತ ನಾವು ಇತರ ಹೇಳ್ತಾ ಇರ್ತಾರೆ. ಸಮಾಜ ಎಲ್ಲ ಧರ್ಮಗಳ ಉದ್ದೇಶ, ಕ್ರೈಸ್ತ ಧರ್ಮ, ಹಿಂದೂ ಧರ್ಮ, ಮುಸ್ಲಿಮರ ಒಂದು ಧ್ಯೇಯ ಉದ್ದೇಶ ಏನಂದ್ರೆ ಸಮಾನತೆ, ಸಹಬಾಳ್ವೆ, ಅಣ್ಣ ತಮ್ಮ, ಅಕ್ಕ ತಂಗಿ, ತಾಯಿ ತಂದೆ ವಾತ್ಸಲ್ಯ, ಪ್ರತಿಯೊಂದು ಜೀವರಾಶಿಗಳಲ್ಲೂ ಸಹ ನಾವು ಪ್ರೀತಿಯಿಂದ ಕಾಣಬೇಕು, ಕರುಣೆಯಿಂದ ನೋಡಬೇಕು, ಎಲ್ಲರನ್ನೂ ಸಹ ವಿಶ್ವಾಸದಿಂದ ನಾವು ಹೋಗ್ಬೇಕು ಅನ್ನೋ ಒಂದು ಉದ್ದೇಶ. ಆದ್ರೆ ಎರಡು ಸಾವಿರದ ಇಪ್ಪತ್ನಾಲ್ಕರ ವರ್ಷ ದೇಶಗಳು ಅಂತ ಹೇಳ್ತೀವಿ, ಇಸ್ರೇಲ್ ಇರ್ಬೋದು, ಅಮೆರಿಕ ಇರ್ಬೋದು, ಪಾಶ್ಚಿಮಾತ್ಯ ದೇಶಗಳು, ಅಲ್ಲಿನ ವಾತಾವರಣ ಸಹ ಬಹಳಷ್ಟು ಸಂಕಷ್ಟದಲ್ಲಿ ಮನುಕುಲ ಅಂದ್ರೆ ಮನುಷ್ಯರು ಬದುಕಂತ ವಾತಾವರಣ ಬಹಳಷ್ಟು ಕಲುಷಿತವಾಗಿರ್ತದೆ. ಕಲುಷಿತ ಅಂದ್ರೆ ಮೇಲು ಕೀಳು, ಕೀಳು ಇರುವೆ ಇರಂತವ್ರು, ಅನುಕೂಲ ಇಲ್ಲಂತ ಆಚಾರಗಳನ್ನು ಮಾಡುವಂಥದ್ದು, ಸಂಬಂಧ ಇಲ್ಲದೆ ಇರಂತ ವಿಚಾರಗಳಿಗೆ ಶಿಕ್ಷೆ ಕೊಡುವಂಥದ್ದು, ಈ ರೀತಿ ಅನಾಚಾರದ ವಾತಾವರಣದಲ್ಲಿ ಆ ಒಂದು ವಾತಾವರಣ ಕಲುಷಿತ ಆಗಿರ್ತದೆ. ಅದನ್ನ ಸರಿಪಡಿಸ್ಬೇಕು, ಅದಕ್ಕೆ ಒಬ್ಬ ದೇವರ ಮಗ ಬೇಕು ಅಂತೇಳಿ ದೇವರ ಅನುಗ್ರಹದಿಂದ ಯೇಸು ಕ್ರಿಸ್ತನ ಜನನ ಆ ಸಂದರ್ಭದಲ್ಲಿ ಆಗ್ತದೆ. ಅವನು ಜಗತ್ ಪ್ರಸಿದ್ಧಿ ಆಗ್ತಾನೆ, ಮಹಾರಕ್ಷಕನಾಗ್ತಾನೆ. ಯೇಸು ಕ್ರಿಸ್ತನಾಗಿ ನಮ್ಮೆಲ್ಲರಿಗೂ ಸಹ ಮಾರ್ಗದರ್ಶನ ಆಗ್ತಾನೆ. ಯೇಸು ಕ್ರಿಸ್ತರೇನು ಹುಟ್ಟಾನೆ, ಕ್ರಿಶ್ಚಿಯನ್ ಸಮುದಾಯ ಆ ಧರ್ಮದಲ್ಲಿ ಬಂದಂತವರಲ್ಲ. ಅವರ ತಂದೆ ತಾಯಿ ಒಂದು ಯಹೂದಿ ಕುಟುಂಬ. ಇಸ್ರೇಲ್ ಅಂದ್ರೆ ಒಂದು ಪುಟ್ಟ ದೇಶ, ಅವರದೇ ಆದಂತ ಒಂದು ಧರ್ಮ. ಆ ಧರ್ಮದಲ್ಲಿ ಆ ಸಂಬಂಧಪಟ್ಟ ಧರ್ಮಕ್ಕೆ ಸಂಬಂಧಪಟ್ಟ ತಂದೆ ತಾಯಿಗೆ ಯಹೂದಿಯಾಗಿ ಹುಟ್ಟುತ್ತಾರೆ. ಆದ್ರೆ ಅವರು ಯಹೂದಿ ಧರ್ಮನ ಪಾಲಿಸೋದಕ್ಕೆ ಅವ್ರಿಗೆ ಮನಸ್ಸು ಒಪ್ಪೋದಿಲ್ಲ. ಸಮಾಜದಲ್ಲಿ ನಡೀತಾ ಇರೋಂಥ ಅಸಮಾನತೆನ ದೂರ ಮಾಡಬೇಕು ಅಂತೇಳಿ ತಮ್ಮ ಬೋಧನೆಗಳನ್ನ, ತಮ್ಮ ಸಂದೇಶಗಳನ್ನ ಸಾರೋದ್ರ ಮೂಲಕ ಅವರು ತಮ್ಮನ್ನ ತಾವು ತೊಡಗಿಸ್ಕೊಂಡು ಒಂದು ಯೇಸು ಕ್ರಿಸ್ತನಾಗ್ತಾನೆ, ಮಹಾರಕ್ಷಕನಾಗ್ತಾನೆ, ದೇವರಾಗ್ತಾನೆ, ನಾವು ನೀವೆಲ್ಲ ಪೂಜೆ ಮಾಡಂತ ಆರಾಧಕನಾಗ್ತಾನೆ. ಹಾಗಾಗಿ ಮನುಷ್ಯ ನಾವು ಹುಟ್ಟಬೇಕಾದ್ರೆ ಹಲವು ಜಾತಿ, ಬೆಳಿಬೇಕಾದ್ರೆ ನಮ್ಗೆ ಪ್ರಕೃತಿ ಹೇಳ್ಕೊಡ್ತದೆ ದೇವರ ರೂಪದಲ್ಲಿ, ನಾವೇನ್ ಮಾಡಿದ್ರೆ ಸರಿ, ಏನ್ ಮಾಡಿದ್ರೆ ತಪ್ಪು ಅಂತೇಳಿ. ಗೌತಮ ಬುದ್ಧ ಹಿಂದೂ ಆಗಿ ಹುಟ್ಟುತ್ತಾನೆ. ಬೆಳೀತಾ ಬೆಳೀತಾ ಅವರು ಬುದ್ಧ ಬೌದ್ಧ ಧರ್ಮ ಒಂದು ರೀತಿ ಜನಗಳಲ್ಲಿ ಸಾರ್ತಾ ಅದೇ ಒಂದು ಧರ್ಮ, ಬೌದ್ಧ ಧರ್ಮದ ಒಂದು ತತ್ವ ಸಿದ್ಧಾಂತಗಳೊಪ್ಪಿ ಅದಕ್ಕೂ ಸಹ ಅವರು ಸೇರಿದಂತ ವಾತಾವರಣ ನಾವಿಲ್ಲಿ ಒಪ್ಕೊಬೇಕಾಗ್ತದೆ.
ಯೇಸು ಕ್ರಿಸ್ತ ಹೇಳಿದ್ದು ಇಷ್ಟೇ, ಏನು ದೊಡ್ಡ ವಿಚಾರಗಳು ಹೇಳಿಲ್ಲ, ಅವರು ದೊಡ್ಡ ಯುದ್ಧಗಳನ್ನು ಮಾಡಲಿಲ್ಲ, ದೊಡ್ಡ ಸಾಮ್ರಾಜ್ಯಗಳನ್ನು ಕಟ್ಟಲಿಲ್ಲ, ಒಬ್ಬರನ್ನ ಒಬ್ಬರಿಗೆ ಪವಾಡ ಮಾಡಿ ಏನೋ ಒಂದು ಮಾಯಾಜಾಲದಲ್ಲಿ ಈ ಸಮಾಜನ ಕಟ್ಟಂತ ಕೆಲಸ ಮಾಡಲಿಲ್ಲ. ಅವರು ಹೇಳಿದ್ದಿಷ್ಟನೇ, ಸತ್ಯದ ದಾರಿಯಲ್ಲಿ ನಾವು ನೀವೆಲ್ಲ ನಡೆದ್ರೆ ದೇವರು ಮೆಚ್ಚಂತ ಮಕ್ಕಳಾಗ್ತೀವಿ, ನಮಗೆ ಸ್ವರ್ಗ ಪ್ರಾಪ್ತಿ ಆಗ್ತದೆ. ಅಷ್ಟೇ ಅಲ್ವಾ ಹೇಳಿದ್ದು? ಏನ್ ಹೇಳ್ತಾರೆ? ನಮ್ಮ ಹತ್ರ ನಮ್ಗಾಗಷ್ಟಿದ್ರೆ ಒಂದಷ್ಟು ಜನಗಳಿಗೆ, ಬೇರೆಯವ್ರಿಗೆ ಇಲ್ಲದೆ ಇರೋಂಥವ್ರಿಗೆ ಒಂದಷ್ಟು ದಾನ ಮಾಡಿ ಅಂತ ಹೇಳಿದಾರ ಇಲ್ವೋ? ಅದನ್ನು ನಾವು ಮಾಡ್ಬೇಕು. ದಾನ ಮಾಡೋಂಥದ್ದು ನಮ್ಗೆ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು ಇನ್ನೊಂದಷ್ಟು ಸಮಾಜಕ್ಕೆ ಇಲ್ಲದೆ ಇರೋಂಥವ್ರು ಕೊಟ್ರೆ ಆ ಜನ ತೃಪ್ತಿ ಪಡ್ತಾರೆ, ಆ ಜನ ನಮ್ಮನ್ನು ಅರಸ್ತಾರೆ, ಅದರಿಂದ ನಮ್ಗೆ ಶ್ರೇಯಸ್ಸು ಸಿಗ್ತದೆ. ಎಲ್ಲ ಜೀವರಾಶಿಗಳನ್ನು ಸಹ ಪ್ರೀತಿ ವಿಶ್ವಾಸದಿಂದ ನೋಡುವಂಥದ್ದಾಗ್ಬೇಕು ಅಂತ ಹೇಳ್ತಾರೆ. ಎಲ್ಲರೂ ಸಹ ಪ್ರೀತಿ ವಿಶ್ವಾಸ ಕರುಣೆಯಿಂದ ಸಹೋದರ ರೀತಿ ನಾವು ಬಾಳ್ಬೇಕು, ಕಿತ್ತಾಡಬಾರ್ದು, ಕಚ್ಚಾಡಬಾರ್ದು ಅಂತಲೂ ಸಹ ಅವರ ಸಂದೇಶದಲ್ಲಿ ನಮ್ಗಳಿಗೆ ಹೇಳ್ತಾರೆ. ಬಹಳಷ್ಟು ಜನ ನಾವು ದೊಡ್ಡ ದೊಡ್ಡ ದೇವಸ್ಥಾನಗಳಿಗೆ ಹೋಗ್ತೀವಿ, ಹರಕೆಗಳು ಕಟ್ಕೊಳ್ತೀವಿ, ಕುರಿ ಕಡಿತೀವಿ, ಊಟ ಹಾಕ್ತೀವಿ, ಇಲ್ಲ ಒಂದಷ್ಟು ಜನ ಕರೆದು ನಮ್ಮ ಬಂಧುಗಳಿಗೆ ಊಟ ಕೊಡೋಂಥದ್ದು, ನಮ್ಮ ಬಂಧುಗಳಿಗೆ ಸಹಾಯ ಮಾಡೋಂಥದ್ದು ಮಾಡ್ತೀವಿ. ಆದ್ರೆ ಯಾರು ಹಸಿವಲ್ಲಿರ್ತಾನೆ ಅವನಿಗೆ ಊಟ ಕೊಡೋಂಥದ್ದಾಗ್ತದೆ, ಯಾರು ಕಷ್ಟದಲ್ಲಿರ್ತಾನೆ ಅವನಿಗೆ ತನ್ನ ಹೆಗಲು ಕೊಟ್ಟು ಅವನ ಬೆನ್ನಿಗೆ ಸಹಾಯಕ್ಕೆ ನಿಂತ್ಕೊಳ್ತಾನೆ, ಅವನೇ ನಿಜವಾದ ದೇವರ ಮಗ ಆಗ್ತಾನೆ, ಅವನು ರಕ್ಷಕನಾಗ್ತಾನೆ ಅಂತ ಹೇಳಿ ನಮ್ಮ ಯೇಸು ಕ್ರೈಸ್ತರ ಒಂದು ಸಂದೇಶದಲ್ಲಿ ಬಹಳ ಮುಖ್ಯವಾದಂತ ವಿಚಾರ. ಈ ರೀತಿ ಹಲವಾರು ಸಂದೇಶಗಳು ಎಲ್ಲಿ ನಮಗೆ ದೇವರ ಒಂದು ಅನುಗ್ರಹ ಪಡ್ಕೋಬೇಕಾಗ್ತದೆ. ನಾವು ಅವನ ರೀತಿ ಅವನ ಹಾಕಿದ ಹೆಜ್ಜೆಯಲ್ಲಿ ಅವನು ಹೇಳಿದ ಸಂದೇಶಗಳನ್ನ ಪಾಲಿಸಿ ನಮ್ಮನ್ನ ನಾವು ಸನ್ಮಾರ್ಗದಲ್ಲಿ ನಡ್ಸ್ಕೊಳ್ಬೇಕಾದ್ರೆ ಅವನ ಹೇಳಿದ ಸಂದೇಶಗಳನ್ನ ನಾವು ಪ್ರಾಕ್ಟಿಕಲ್ ಆಗಿ, ಅಂದ್ರೆ ವಾಸ್ತವಿಕವಾಗಿ ನಾವು ಆಚರಣೆ ಮಾಡಬೇಕು, ಅದನ್ನ ಪಾಲಿಸ್ಕೊಂಡು ಹೋಗ್ಬೇಕು. ಅದು ಮಾಡಿದ್ದೆ ಆದ್ರೆ ನಮ್ಮ ಸಕಲ ಕಷ್ಟಗಳಿಂದನೂ ಸಹ, ನಮ್ಮ ಸಮಸ್ಯೆಗಳಿಂದನೂ ಸಹ ಯೇಸು ಸ್ವಾಮಿ ನಮ್ಮ ಬೆನ್ನಿಗೆ ನಿಂತು ಸದಾ ನಮ್ಮ ಸಮಸ್ಯೆಗಳನ್ನ ದೂರ ಮಾಡ್ತಾ ರಕ್ಷಕನಾಗಿ ನಿಂತ್ಕೊಳ್ತಾನೆ. ಎಲ್ಲ ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಕೊಂತೀವಿ, ದೊಡ್ಡ ದೊಡ್ಡ ಐಷಾರಾಮಿ ಜೀವನ ಮಾಡಬೇಕು ಅದಂತ ನಾವು ಮಾಡ್ತಾ ಹೋದ್ರೆ ನಮ್ಮ ಸಮಸ್ಯೆಗಳಾಗ್ರನ್ನ, ನಮ್ಮ ಸಂಪತ್ತನ್ನು ನಾವೇ ಇಟ್ಕೊಂಡು ಕಡೆ ದಿನ ಪಾಲನೆ ಮಾಡ್ಬೇಕಾಗ್ತದೆ. ಮಾಡೋಂಥದ್ದು ನಮಗೆ ಬಹಳ ಮುಖ್ಯವಾಗ್ತದೆ. ಮನುಷ್ಯ ಜನ್ಮ ಬಹಳ ಅಮೂಲ್ಯವಾದಂಥದ್ದು. ಅವರ ಅನುಗ್ರಹ ಇರೋದ್ರಿಂದಾನೇ, ದೇವರ ಅನುಗ್ರಹ ಇರೋದ್ರಿಂದಾನೇ ನಾವೆಲ್ಲರೂ ಸಹ ಇಷ್ಟೊಂದು ಅಚ್ಚುಕಟ್ಟಾಗಿ ಒಂದು ಒಂದು ಸೌಕರ್ಯಯುತವಾಗಿ ಪ್ರತಿಯೊಬ್ಬರ ಒಂದು ಮುಖದಲ್ಲಿ ಮಂದಹಾಸ, ಕಳೆ, ಪ್ರತಿಯೊಬ್ಬರ ಬಗ್ಗೆ ಒಳ್ಳೇದು ಕೆಟ್ಟದ್ದು ಎಲ್ಲನೂ ನಾವು ಚಿಂತನೆ ಮಾಡ್ಬೇಕಾದ್ರೆ ಅದು ಅವನ ಕೃಪೆ ಆಗಿದ್ರಿಂದ ನಾವೆಲ್ಲರೂ ಸಹ ಈ ಜನ್ಮ ಸಿಕ್ಕಿರೋಂಥದ್ದು. ಮನುಷ್ಯನ ಜನ್ಮ ಸಿಕ್ಕಿರೋಂಥದ್ದು ದೇವರ ಕೃಪೆಯಿಂದ. ಆ ದೇವರ ಕೃಪೆ ಎಲ್ಲರ ಮೇಲೂ ಇದೆ. ಅದ್ರಲ್ಲಿ ನಾವು ಒಳ್ಳೇದಾಗ್ಬೋದು, ಕೆಟ್ಟವನಾಗ್ಬೋದು, ಇಲ್ಲ ಬೇರೆ ಬೇರೆ ನಮ್ಮ ನಮ್ಮ ಆಚಾರ ವಿಚಾರಗಳ ಪದ್ಧತಿಗಳ ಮೂಲಕ ನಮಗೆ ಆಗೋದಿಲ್ಲ. ಹಾಗಾಗಿ ನಮಗೆ ಈಗಾಗಲೇ ಭಗವಂತನ ಕೃಪೆ, ಯೇಸು ಸ್ವಾಮಿಯ ಕೃಪೆ ನಮ್ಮೆಲ್ಲರಿಗೂ ಸಹ ಆಗಿದೆ. ಆಗಿದೆ ಇಲ್ವಾ? ಇನ್ನು ಮುಂದೆನೂ ಸಹ ಆಗ್ತದೆ. ಆ ಒಂದು ಸಂದೇಶ ನಮ್ಮೊಳಗೆ ಸದಾ ದೇವರು ನಮ್ಮ ಜೊತೆ ಇದ್ದಾನೆ. ಅದನ್ನ ನಾವು ಬಳಸ್ಕೊಂಡು ಮುಂದೆ ಹೋಗ್ಬೇಕು. ದೇವರು ನಮ್ಮ ಜೊತೆಗಿದ್ದಾನೆ. ನಮ್ಗೆ ಯಾವ ರೀತಿ ಸಹಾಯಕ್ಕೆ ಬರ್ತಾನೆ ಅಂತಂದ್ರೆ, ನಮ್ಮ ಕುಟುಂಬ ಚೆನ್ನಾಗ್ ಆಗ್ಬೇಕಂದ್ರೆ ನಾವು ಕೆಲಸ ಮಾಡ್ಬೇಕು, ನಮ್ಮ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಕೊಡ್ಬೇಕು, ಅವರು ಸರಿ ದಾರಿಲಿ ಹೋಗ್ತಾ ಇದ್ರು ಅಂತೇಳಿ ಒಂದಷ್ಟು ಅವ್ರ ಮೇಲೆ ನಿಗಾ ಇಟ್ಟು ಅವ್ರಿಗೆ ಒಳ್ಳೆ ಆಚಾರ ವಿಚಾರಗಳನ್ನ ತಿಳಿಸ್ತಾ ನಾವು ಹೋದ್ರೆ ಖಂಡಿತವಾಗ್ಲೂ ಸಹ ನಮ್ಮ ರಕ್ಷಣೆಗೆ ದೇವರು ನಮ್ಮೆಲ್ಲ ಕೆಲಸ ಕಾರ್ಯಗಳಿಗೂ ಸಹ ಯಶಸ್ಸು ತಂದು ಕೊಡ್ತಾನೆ. ನಮ್ಮ ಬೆನ್ನಿಗೆ ನಿಂತು ನಮ್ಗೆ ರಕ್ಷಣೆ ಮಾಡ್ತಾನೆ. ಅದು ದೇವರ ನಿಯಮ. ನಾವು ದೇವರನ್ನ ಹುಡ್ಕೊಂಡು ದೇವಸ್ಥಾನಗಳಿಗೆ ಹೋಗುವಂಥದ್ದು, ಮಂದಿರ ಮಸೀದಿಗಳಿಗೆ ಹೋಗುವಂಥದ್ದು ಎಲ್ಲನೂ ಸಹ ನಾವು ಮಾಡ್ತೀವಿ. ಮಾಡಬಾರ್ದೆಲ್ಲ ಮಾಡ್ಕೊಂಡು ದೇವ್ರಿಗೆ ಹೋಗಿ ಹರಕೆ ಮಾಡಿ ಅಲ್ಲಿ ಪೂಜೆ ಪುನಸ್ಕಾರಗಳು ಮಾಡ್ತಾ ಇದ್ರೆ ದೇವರು ಬ್ಯಾಟರಿ ಹಾಕೊಂಡು ಹುಡುಕ್ತಾನೆ. ಇಡೀ ನೂರ ಭಾರತ ದೇಶದ ಜನಸಂಖ್ಯೆ ನೂರ ನಲವತ್ತು ಕೋಟಿ ಇದೆ, ನಮ್ಮ ಪ್ರಪಂಚದ ಎಷ್ಟಿದೆ? ಎಂಟುನೂರು ಕೋಟಿ ಜನಸಂಖ್ಯೆ ಇದೆ ಪ್ರಪಂಚದ ಜನಸಂಖ್ಯೆ. ಆ ಎಂಟುನೂರು ಕೋಟಿ ಭಗವಂತ ನನ್ನ ಉಪದೇಶವನ್ನು ಪಾಲಿಸಿ ಸರಿ ದಾರಿ ಯಾರು ಹೋಗ್ತಾರೆ ಅಂತ ಹೇಳಿ ಒಂದೊಂದೇ ಟಾರ್ಚ್ ಹಾಕಿ ಹುಡುಕ್ತಾ ಇರ್ತಾರೆ. ಆ ಟಾರ್ಚ್ ಯಾರ ಮೇಲೆ ಬೀಳ್ತದೆ ಅಂದ್ರೆ ಯಾರು ಸರಿ ದಾರಿಯಲ್ಲಿ ಹೋಗ್ತಾ ಇರ್ತಾರೋ ಅವನಿಗೆ ಆ ಟಾರ್ಚ್ ಬೀಳ್ತದೆ. ಅವನು ಏನಾದ್ರು ಕೆಲಸ ಮಾಡ್ತಾ ಇರ್ತಾರೋ ಇಲ್ಲ ಒಂದು ಉದ್ಯೋಗ ಸೃಷ್ಟಿ ಮಾಡ್ತಾ ಇರ್ತಾರೋ ಇಂಥವರಿಗೆ ಭಗವಂತ ಆಶೀರ್ವದಿಸ್ತಾನೆ. ಅವರು ಜಗದ್ವಿಖ್ಯಾತಿ ಆಗೋದಕ್ಕೂ ದಾರಿ ಆಗ್ತದೆ. ಈಗ ಉದ್ಯೋಗ ಕೊಡಂತ ಇಂಡಸ್ಟ್ರಿಯಲಿಸ್ಟ್ಗಳು ಸಾವಿರಾರು ಸಂಖ್ಯೆಯಲ್ಲಿ ಇದ್ದಾರೆ ಈ ಪ್ರಪಂಚದಲ್ಲಿ. ಎಲ್ಲಾನು ಮಸ್ಕ್ ಇದ್ದಾರೆ, ಅವ್ರನ್ನ ಯಾರು ದೇವರು ಅಂತ ಹೇಳೋದಿಲ್ಲ. ರಿಲಯನ್ಸ್ ಅವರು ಇದ್ದಾರೆ, ದುಡ್ಡು ಮಾಡ್ಕೊಂತ ಇದ್ದಾರೆ, ಅವರು ವ್ಯಾಪಾರಸ್ಥರು. ಆದ್ರೆ ರತನ್ ಟಾಟಾ ಅವರು ಬಂದ್ರೆ ಎಲ್ಲರೂ ಸಹ ನಾವು ಅವ್ರ ಫೋಟೋ ಕಂಡ್ರೆ ಕೈ ಮುಗಿಬೇಕು ಅನ್ಸ್ತದೆ.
ಯಾಕಂದ್ರೆ ಅವ್ರು ವ್ಯಾಪಾರ ಮಾಡ್ತಾರೆ, ಇಡೀ ದೇಶದಲ್ಲಿ ಕೈಗಾರಿಕೆಗಳಿಗೆ ಸೃಷ್ಟಿ ಮಾಡ್ತಾರೆ, ಲಕ್ಷಾಂತರ ಕುಟುಂಬಗಳಿಗೆ ಉದ್ಯೋಗ ಕೊಡ್ತಾರೆ. ಅದ್ರ ಜೊತೆಗೆ ಅವ್ರು ಎಷ್ಟೇ ದೇಶಗಳಿಗೆ ಹೋಗಿ ಏನೇ ಮಾಡಿದ್ರು ಸಹ ನಮ್ಮ ದೇಶ, ನಮ್ಮ ಮಕ್ಕಳು, ನಮ್ಮ ದೇಶದ ಜನ ಚೆನ್ನಾಗಿರ್ಬೇಕು ಅಂತೇಳಿ ಅವರು ದುಡಿದಿದ್ರಲ್ಲಿ ಒಂದಷ್ಟು ಭಾಗನ ಜನಕ್ಕೋಸ್ಕರ ಸೇವೆ ಮಾಡೋದಕ್ಕೆ ನಿಗದಿ ಮಾಡಿ ಆತ ದೇಶ ದೇಶಭಕ್ತನಾಗ್ತಾನೆ. ಅದಕ್ಕೆ ದೇವರ ಕೃಪೆ, ದೇವರ ಆದೇಶ ಅವರ ಕರ್ತವ್ಯ ಆಗಿರ್ತದೆ. ಹಾಗಾಗಿ ನಮ್ಮ ಕರ್ತವ್ಯಗಳು ಸಹ ನಾವು ಮರೀಬಾರ್ದು, ನಮ್ಮ ಕೆಲಸನೂ ಸಹ ನಾವು ಪ್ರಾಮಾಣಿಕವಾಗಿ ಮಾಡುವಂಥದ್ದಾಗಬೇಕು, ಅದು ಚಿಕ್ಕದಾಗ್ಲಿ ದೊಡ್ಡದಾಗ್ಲಿ. ಹಾಗಾಗಿ ದೇವರನ್ನ ನಾವು ಹುಡುಕೊಂಡು ದೇವಸ್ಥಾನಗಳಿಗೆ ಹೋಗೋದು ಒಂದು ಭಾಗ ಆದ್ರೆ, ನಮ್ಮನ್ನ ನಾವು ಸರಿಪಡಿಸ್ಕೊಂಡು ನಾವು ಸರಿಯಾಗಿದ್ದೀವಾ ಅಂತೇಳಿ ಸಣ್ಣ ಪುಟ್ಟ ತಪ್ಪುಗಳನ್ನ ನಾವು ಮಾಡಿದ್ರು ಸಹ ಅದನ್ನ ಪ್ರಾಯಶ್ಚಿತ್ತ ಮಾಡ್ಕೊಂಡು, ಭಗವಂತ ನನ್ನದು ತಪ್ಪಾಗಿದೆ, ನಾನು ಆ ತಪ್ಪು ಮುಂದೆ ಮಾಡೋದಿಲ್ಲ ಅಂತೇಳಿ ದೇವರಿಗೆ ಒಂದು ಪಶ್ಚಾತ್ತಾಪ ವ್ಯಕ್ತಪಡಿಸಿದ್ರೆ ನಮ್ಮ ತಪ್ಪುಗಳೆಲ್ಲನೂ ಸಹ ಭಗವಂತ ಮಾಫಿ ಮಾಡ್ತಾನೆ ಅಂತೇಳಿ ನಮ್ಮ ಗುರುಗಳು ಹೇಳ್ತಾರೆ. ವೀರಶೈವರಾಗ್ಬಿಡ್ತಾರೆ, ಹಿಂದೂ ಆಗ್ಬಿಡ್ತಾರೆ. ಅವರು ಅಸಮಾನತೆ, ಮೌಢ್ಯಗಳು, ಹಿಂದೂ ಇದೇನು ಮೇಲ್ಜಾತಿ ಕೀಳ್ಜಾತಿ ತಾರತಮ್ಯಗಳು ನೋಡಿ ಬಸವಣ್ಣ ಏನ್ ಮಾಡ್ತಾರೆ, ಅವರದೇ ಒಂದು ಧರ್ಮ ಬಸವ ಧರ್ಮ, ಎಲ್ಲರೂ ಲಿಂಗಧಾರಣೆ ಮಾಡ್ತಾರೆ, ಎಲ್ಲರೂ ವೀರಶೈವರೇ, ಎಲ್ಲರೂ ಬಸವ ಬಸವ ಧರ್ಮ ಇದು, ಎಲ್ಲರೂ ಸರಿಸಮಾನರು ಅಂತೇಳಿ. ಅಷ್ಟು ಹಿಂದಿನ ಕಾಲದಲ್ಲಿ ಅವ್ರು ಮಾಡಿದಂಥದ್ದು. ಈಗ ನಮ್ಗೆ ಇಷ್ಟೆಲ್ಲ ಒಂದು ಸಮಾಜ ಮುಖ್ಯವಾಗಿ ಕೆಲಸ ಮಾಡುವಂತವ್ರ ಆದಿಯಾಗಿ, ಬಸವಣ್ಣವರ ಆದಿಯಾಗಿ, ಅಂಬೇಡ್ಕರ್ ಅವರ ಆದಿಯಾಗಿ, ಒಬ್ಬ ಯೇಸು ಕ್ರಿಸ್ತನ ದೇವರ ಮಗನ ರೂಪದಲ್ಲಿ ನಾವೆಲ್ಲರೂ ಸಹ ಇವರು ಒಂದು ಒಂದು ದೊಡ್ಡ ಗ್ರಂಥವಾಗಿ ಬೈಬಲ್ ಮುಖೇನ ನಮ್ಮ ಮುಂದೆ ಒಂದು ದೊಡ್ಡ ಒಂದು ಪುಸ್ತಕ, ಒಂದು ಪವಿತ್ರವಾದಂತಹ ಪುಸ್ತಕ ನಾವು ಏನು ಪೂಜೆ ಮಾಡ್ತೀವಿ ಅದನ್ನ ಆರಾಧನೆ ಮಾಡೋದ್ರ ಜೊತೆಗೆ ಅವೆಲ್ಲರೂ ಸಹ ನಾವು ಪಾಲಿಸುವಂತದ ಒಂದಿಷ್ಟು, ಒಂದ್ ಎರಡು ಪರ್ಸೆಂಟ್, ಮೂರು ಪರ್ಸೆಂಟ್, ಐದು ಪರ್ಸೆಂಟ್ ನಾವು ಸಮಾನತೆಯನ್ನು ನೋಡ್ಬೇಕಾಗ್ತದೆ. ಇದೇ ಕಳೆದ ಸಾವಿರಾರು ವರ್ಷಗಳ ಹಿಂದೆ ನಾವು ನೋಡ್ತಾ ನಾವು ಬೆಳೀತಾ ಇದ್ದಂತ ವಾತಾವರಣದಲ್ಲಿ ಎಲ್ಲೋ ಒಂದು ಕಡೆ ಅಸೂಯೆ, ಅಸಮಾನತೆ, ಏನಕ್ಕೆ ಇವ್ರಿಗೆ ಅಸೂಯೆ ಪಡ್ತಾರೆ ನಾವೇ ಯೋಚನೆ ಮಾಡಿದ್ವಿ. ನಮ್ಮ ಪಕ್ಕದಲ್ಲಿ ಅವನೊಬ್ಬ ಒಂದು ಒಳ್ಳೆ ಕಾರಲ್ಲಿ ಬಂದ್ರೆ ಅವನೇನೋ ಒಂದು ಮಾತು ಮಾತಾಡೋದು, ಅವನೊಂದು ಒಳ್ಳೆ ಬಟ್ಟೆ ಹಾಕಿದ್ರು ಸಹ ನಿಮ್ಗೆ ಯಾವ್ದೋ ಲಾಟೆ ಹೊಡೆದಿದ್ಯಪ್ಪ, ನನ್ನ ಮಗ ಯಾವ್ದೋ ಹೊಡೆದ್ಬಿಟ್ಟಾನೆ, ಯಾವ್ದೋ ಮೊಟಾಯಿಸಾನೆ, ಏನೋ ಒಂದು ಮಾಡೋದ್ರೆ, ಈ ತರ ಏನೋ ಒಂದ್ ರೀತಿ ವಿಚಿತ್ರ ಗುಣಗಳು ನಮ್ಮಲ್ಲಿ ಅದು ಬರ್ತಾನೇ ಇದೆ. ಅದು ದೂರ ಆಗ್ಬೇಕು. ಕಾರಲ್ಲಿ ಬಂದವರು ನಮ್ಮ ಅಣ್ಣ ಮನೆ, ನಮ್ಮ ನಮ್ಮ ಪಕ್ಕದ ಮನೆಯವರು, ನಮ್ಮ ಊರಿನವರು, ನಾವು ಸಹಿಸ್ಕೋಬೇಕು, ಅವ್ರ ಜೊತೆ ಬೆರೀಬೇಕು, ಅವನು ಸಹ ಜೊತೆ ತಗೊಂಡು ಹೋಗ್ಬೇಕು. ಅವಾಗ ಒಂದು ಸಮಾಜ ಮುಖ್ಯವಾಗಿ ಬರೋದು ದಾರಿ ಆಗ್ತದೆ, ಈ ಒಂದು ದೇಶ ಸದೃಢವಾಗಿ ಬೆಳೆಯೋದಕ್ಕೆ ದಾರಿ ಆಗ್ತದೆ. ಆ ನಿಟ್ಟಿನಲ್ಲಿ ಯೇಸು ಕ್ರಿಸ್ತರು ಸಹ ಭಾರತಕ್ಕೆ ಭೇಟಿ ಕೊಟ್ಟಿದ್ರು. ಏನು ಗೌತಮ ಬುದ್ಧನ ಭೇಟಿ ಮಾಡಿದ್ರು ಅಂತೇಳಿ ನಾನು ಕೆಲವು ಪುಸ್ತಕಗಳಲ್ಲಿ ಓದಂತ ಒಂದು ಕೇಳ್ಕೊಂಡಿದ್ದೆ. ನಮ್ಮ ನೆಲವನ್ನು ಸಹ ಅವರು ಸ್ಪರ್ಶಿಸಿದ್ದಾರೆ ಅಂತೇಳಿ, ಭಾರತ ದೇಶನ ಸಹ ಈ ಮಣ್ಣನ್ನ ಮೆಟ್ಟಿದ್ದಾರೆ ಅಂತೇಳಿ ನನಗೂ ಭಾವನೆ. ಆ ನಿಟ್ಟಲ್ಲಿ ಎಲ್ರಿಗೂ ಸಹ ಮತ್ತೊಮ್ಮೆ ಆ ಕ್ರಿಸ್ತನ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರಲಿ. ಕ್ರಿಸ್ಮಸ್ ಹಬ್ಬ ಸಡಗರ ಸಂಭ್ರಮ ನಿಮ್ಮೆಲ್ಲರ ಮನೆಯಲ್ಲೂ ತುಂಬಿ ತುಳುಕಲಿ. ನಿಮಗೆ ಕ್ರಿಸ್ಮಸ್ ಶುಭಾಶಯಗಳನ್ನ ತಿಳಿಸಿ, ಕ್ರಿಸ್ಮಸ್ ಅಂದ್ರೆ.